ರಾಗಾ ಪಾರ್ಟ್ ಟೈಂ ರಾಜಕಾರಣಿ, ರಾಜ್ಯದಲ್ಲಿ ಮಧ್ಯಂತರ ಚುನಾವಣೆ ಸಾಧ್ಯತೆ, ವಿಪಕ್ಷ ನಾಯಕ ಆರ್.ಅಶೋಕ್. ಚಾಮರಾಜನಗರದಲ್ಲಿ ಬಿಜೆಪಿ ವತಿಯಿಂದ ಬಿರ್ಸಾ ಮುಂಡಾ ಜಯಂತಿ ಆಯೋಜನೆ ಮಾಡಲಾಗಿದ್ದು, ವಿಪಕ್ಷ ನಾಯಕ ಆರ್.ಅಶೋಕ್, ಬಿಜೆಪಿ ಮುಖಂಡರಾದ ಬಂಗಾರು ಹನುಮಂತು ಸೇರಿ ಮುಖಂಡರು ಭಾಗಿಯಾಗಿದ್ದಾರೆ. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಮೆರವಣಿಗೆಗೆ ಚಾಲನೆ ಕೊಟ್ಟು ಹೆಜ್ಜೆ ಹಾಕಿದ ಅಶೋಕ್, ಜಿಲ್ಲಾಡಳಿತ ಭವನ ಮುಂಭಾಗದ ಕೊರವರ ಕುಣಿತಕ್ಕೆ ಹೆಜ್ಜೆ ಹಾಕಿದ್ದಾರೆ. ಡಮರುಗ ಹಿಡಿದು ನೃತ್ಯ ಮಾಡಿದ ಅಶೋಕ್ ಅವರಿಗೆ ಬಿಜೆಪಿ ಮುಖಂಡರಾದ ಬಂಗಾರು ಹನುಮಂತು, ಸಿಎಸ್ ನಿರಂಜನ್ ಕುಮಾರ್, ರಾಮಚಂದ್ರು ಸಾಥ್ ಕೊಟ್ಟರು. ವರನಟ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದ ಮುಂಭಾಗ ಮಾಧ್ಯಮದವರೊಂದಿಗೆ ಆರ್.ಅಶೋಕ್ ಮಾತನಾಡಿ, ಗಾಂಧಿ ಕುಟುಂಬದ ವಿರುದ್ಧ ನಿಗಿ ನಿಗಿ ಕೆಂಡಕಾರಿದ್ದಾರೆ. ರಾಹುಲ್ ಗಾಂಧಿ ಓರ್ವ ಪಾರ್ಟ್ ಟೈಂ ರಾಜಕಾರಣಿ, ಚುನಾವಣೆ ವೇಳೆ, ಚುನಾವಣೆ ನಂತರ ಫಾರಿನ್ಗೆ ಹೋಗ್ತಾರೆ. ಬರೀ ದೇಶ ಸುತ್ತುವುದೇ ಇವರ ಕೆಲಸವಾಗಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ಮಾತ್ರ ಇವಿಎಂ ಸರಿಯಾಗಿರುತ್ತೆ, ಬಿಜೆಪಿ ಅಥವಾ ಬೇರೆ ಪಕ್ಷ ಗೆದ್ರೆ ಇವಿಎಂನಲ್ಲಿ ಮೋಸ ಆಗಿರುತ್ತೆ ಎಂದು ಕಿಡಿಕಾರಿದ್ದಾರೆ. ಇವರ ಮತ ಚೋರಿ ಸುಳ್ಳಿನ ಕಂತೆಯನ್ನ ದೇಶ ಜನ ಒಪ್ಪಿಲ್ಲ. ಗಾಂಧಿ ಕುಟುಂಬದ ಆಟ ಇನ್ನು ಯಾವುದೇ ಕಾರಣಕ್ಕೂ ನಡೆಯುವುದಿಲ್ಲ ಎಂದು ಟೀಕಿಸಿದ್ದಾರೆ. ಆಫ್ಟರ್ ಬಿಹಾರ್ ಚುನಾವಣಾ ರಿಸಲ್ಟ್ ರಾಹುಲ್ ಗಾಂಧಿ ಡಮ್ಮಿಯಾಗಿದ್ದಾರೆ. ಇನ್ಮೇಲೆ ರಾಜ್ಯದಲ್ಲಿ ಏನಿದ್ರು ಸಿಎಂ ಸಿದ್ದರಾಮಯ್ಯರದ್ದೇ ಪ್ರಾಬಲ್ಯ. ಡಿಸಿಎಂ ಡಿಕೆ ಶಿವಕುಮಾರ್ ಅಸ್ತ್ರ ಬಿಹಾರ ಚುನಾವಣೆಯಲ್ಲಿ ವರ್ಕೌಟ್ ಆಗಿಲ್ಲ ಎಂದರು. ಡಿಕೆಶಿ ಶಿವ ಹಾಗೂ ವಿಷ್ಣುವರನ್ನ ನೋಡಿದ್ರು, ಈಗ ಹಣೆ ಬರಹ ಭರಮನನ್ನ ನೋಡೋದೊಂದೇ ಬಾಕಿ. ಬಿಹಾರ ಚುನಾವಣಾ ಫಲಿತಾಂಶದಿಂದ ಕಾಂಗ್ರೆಸ್ ಎಲ್ಲ ಉಲ್ಟಾ ಆಗೋಗಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮಾತ್ರ ಪ್ರಾಬಲ್ಯವಾಗಿದೆ. ಚುನಾವಣೆಯ ಫಲಿತಾಂಶ ಬಳಿಕ ಸಿಎಂ ಸಿದ್ದರಾಮಯ್ಯ ಪ್ರಾಬಲ್ಯರಾಗಿದ್ದಾರೆ. ಸಿಎಂ ಕುರ್ಚಿನ ಸಿದ್ದರಾಮಯ್ಯ ಬಿಟ್ಟುಕೊಡಲ್ಲ, ಡಿಕೆ ಶಿವಕುಮಾರ್ ಸುಮ್ಮನೆ ಇರೋಲ್ಲ. ಇವರಿಬ್ಬರ ತಿಕ್ಕಾಟದ ಮಧ್ಯೆ ಸರ್ಕಾರ ಬಿದ್ದು ಹೋಗುತ್ತೆ. ಮಧ್ಯಂತರ ಚುನಾವಣೆ ಕರ್ನಾಟಕದ ರಾಜ್ಯದಲ್ಲಿ ಬರಲಿದೆ ಎಂದು ಭವಿಷ್ಯವನ್ನ ನುಡಿದಿದ್ದಾರೆ. ಚುನಾವಣೆಯನ್ನ ಎದುರಿಸಲು ಬಿಜೆಪಿ ಜೆಡಿಎಸ್ ಸಿದ್ಧವಿದೆ. ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಒಗ್ಗಟ್ಟಾಗಿ ಮುಂಬರುವ ಚುನಾವಣೆಯನ್ನ ಎದುರಿಸಲಿದೆ ಎಂದು ಆರ್.ಅಶೋಕ್ ಹೇಳಿಕೆಯನ್ನ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಈ ಒಂದು ಟ್ರೈಬಲ್ಸ್ ಏನಿದ್ದಾರೆ, ಆ ಟ್ರೈಬಲ್ಸ್ ಹೆಚ್ಚು ಜನ ಇರುವಂಥದ್ದು ಚಾಮರಾಜ ಜಿಲ್ಲೆ. ಯಾಕಂದರೆ ಕಾಡುಗಳು ಜಾಸ್ತಿ ಇದೆ. ಇಲ್ಲಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಬಂಗಾರು ಲಕ್ಷ್ಮಣ್ ಅವರು, ನಮ್ಮ ಸಾರಿ ಬಂಗಾರು ಲಕ್ಷ್ಮಣ್ ಅವರು, ಸಾರಿ ಇಲ್ಲಿ ಬಂದಿದ್ದೆ ಅಲ್ಲ, ನಮ್ಮ ರಾಜ್ಯದ ST ಮೋರ್ಚಾದ ಬಂಗಾರು ಹನುಮಂತ ಅವರು, ಅದೇ ರೀತಿ ನಮ್ಮ ನಿರಂಜನ್ ಅವರು ಜಿಲ್ಲಾಧ್ಯಕ್ಷರು, ex-MLA ಅವರು, ಎಲ್ಲರೂ ಕೂಡ ನಾವು ಬಂದಿರುವಂಥದ್ದು.
ಕೇಳಿಸಲ್ಲ ಮಾತಾಡೋದು ಫೋನ ಫಸ್ಟ್.
ಇವತ್ತು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಮೊದಲ ಬಾರಿಗೆ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿ ತನ್ನ 25ನೇ ವಯಸ್ಸಿನಲ್ಲೇ ಅವ್ರು ತೀರ್ಕೊಂಡ್ರು ಕಾರಾಗೃಹದಲ್ಲಿ. ಅದಕ್ಕೆ ಮುಂಚೆನೆ ಅಂದರೆ 18-19 ವರ್ಷ ವಯಸ್ಸಲ್ಲೇ ಇಡೀ ಆ ಬುಡಕಟ್ಟು ಜನಾಂಗವನ್ನು ಒಟ್ಟಿಗೆ ಸೇರಿಸಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋ ಮುಖಾಂತರ ಆ ಟ್ರೈಬಲ್ ಒಂದು ಸಂಸ್ಕೃತಿಯನ್ನ ರಕ್ಷಣೆ ಮಾಡೋದು ಮತ್ತು ಮತಾಂತರದ ಪಿಡುಗೇನಿತ್ತು ಆ ಕಾಲದಲ್ಲೇ ಆ ಬ್ರಿಟಿಷರು ಮತಾಂತರ ಮಾಡುವಂಥ ದೊಡ್ಡ ಹುನ್ನಾರವನ್ನ ಮಾಡಿದ್ರು.
ಆ ಹುನ್ನಾರವನ್ನು ತಡೆಗಟ್ಟುವಂಥ ದೃಷ್ಟಿಯಿಂದ, ಸಂಸ್ಕೃತಿಯನ್ನು ಉಳಿಸುವಂಥ ದೃಷ್ಟಿಯಿಂದ ದೊಡ್ಡ ಹೋರಾಟವನ್ನು ಮಾಡಿದಂಥ ಬಿರ್ಸಾ ಮುಂಡಾ ಅವರು ಜಯಂತಿಯನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ಇದೊಂದು ದೇಶಕ್ಕೆ ಕೀರ್ತಿ ತರುವಂಥ ಒಂದು ಕಾರ್ಯವನ್ನು ಬಿರ್ಸಾ ಮುಂಡಾ ಅವರು ಮಾಡಿದ್ದಾರೆ. ನಾವು ಅವರ ಜಯಂತಿಯನ್ನು ಆಚರಣೆ ಮುಖಾಂತರ ಈ ಟ್ರೈಬಲ್ಸ್ ಇದ್ದಾರೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡುವಂಥದ್ದು, ಅವರ ಜಮೀನನ್ನು ರಕ್ಷಣೆ ಮಾಡುವಂಥದ್ದು, ಅವರಿಗೆ ಸಮಾಜಮುಖಿಯಾಗಿ ಕೆಲಸ ಮಾಡೋದು, ಸಮಾಜದಲ್ಲಿ ಒಂದಾಗಿ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ನರೇಂದ್ರ ಮೋದಿಯವರು ಕಲ್ಪಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಸರ್, ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರೆ ಈಗ ಅದು ಬಿಹಾರದಲ್ಲಿ ಆಗಿದೆ. ಮತ್ತೆ ಬಿಹಾರದಲ್ಲಿ NDA ಮೈತ್ರಿಕೂಟ ಜಯಗಳಿಸಿರೋದು, ಅಲ್ಲಿನ ಜನರ ಖಾತೆಗೆ ಚುನಾವಣೆಗೆ ಮುಂಚೆನೆ 10,000 ರೂಪಾಯಿ ಹಾಕಿರೋದು, ಮತ್ತೆ ಮತಚೋರಿಯಿಂದ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಲೋಗೋ ಡೌನ್.
ಕಾಂಗ್ರೆಸ್ ಅವ್ರಿಗೆ ಅದು ಮಾಮೂಲಿ ಆಗೋಗ್ಬಿಟ್ಟಿದೆ. ಮತ ಚೋರಿ, ವೋಟ್ ಚೋರಿ, ಆಮೇಲೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಇದು ಸರಿ ಇಲ್ಲ. ಪ್ರತಿ ಎಲೆಕ್ಷನ್ ಯಾವ್ಯಾವ ಸೋಲ್ತೈತೋ ಮಾರನೇ ದಿನನೇ ಪ್ರೆಸ್ ಮೀಟ್ ಮಾಡ್ತಾರೆ, ಸೋತ್ ಮಾರನೇ ದಿನನೇ. ಅದೇ ಪ್ರೆಸ್ ಮೀಟನ್ನ ಕರ್ನಾಟಕದಲ್ಲಿ ಚುನಾವಣೆ ನಡೀತಲ್ಲ, 136 ಸೀಟು ಕಾಂಗ್ರೆಸ್ ಗೆಲ್ತಲ್ಲ, ಅವಾಗ ಯಾಕೆ ವೋಟ್ ಚೋರಿ ಮಾತಾಡ್ಲಿಲ್ಲ? ಅವಾಗ ಯಾಕೆ ಹಣ ಅಮಿತ್ ಶಾ, ನಮ್ದೇ ಸರ್ಕಾರ ಇದ್ದಿದ್ದು BJP ಸರ್ಕಾರ, ಅವಾಗ ನಾವು ಹಣ ಹಾಕಿದ್ರಿ ಅಂತ ಯಾಕೆ ಹೇಳಿಲ್ಲ? ಅದೇ ತೆಲಂಗಾಣದಲ್ಲಿ ಚುನಾವಣೆ ಆಯಿತು, ಅಲ್ಲಿ ಕಾಂಗ್ರೆಸ್ ಗೆಲ್ತು, ಅಲ್ಲಿ ಯಾಕೆ ಈ EVM machine, electronic voting machine ಸರಿ ಇಲ್ಲ ಅಂತ ಅವಾಗ ಯಾಕೆ ಹೇಳಿಲ್ಲ? ಅವಾಗ ವೋಟ್ ಚಾರ್ಜ್ ಗೆದ್ದಾಗೆಲ್ಲ ಕರೆಕ್ಟ್ ಆಗಿದೆ, ಸೋತ ತಕ್ಷಣ ಇವ್ರಿಗೆ ಹೊಟ್ಟೆ ಉರಿಸಿ ಹಸಿ ಮೆಣಸಿನ್ಕಾಯಿ ಹೊಟ್ಟೆ ಉರಿ ತಿಂದ್ರೆ ಹೆಂಗಾತತ್ತೋ ಹಂಗಾಗ್ಬಿಟ್ಟಿದೆ ಕಾಂಗ್ರೆಸ್ ಅವರು. ನೋಡ್ರಿ, ಅವರು ರಾಹುಲ್ ಗಾಂಧಿ ಇದ್ದಾರಲ್ಲ, ಪಾರ್ಟ್ ಟೈಮ್ ರಾಜಕಾರಣಿ. ಚುನಾವಣೆ ನಡೀತಾ ಇದ್ರೆ ಅವರು ಆರಾಮಾಗಿ ಸುತ್ತಾಡ್ತಾರೆ, ವಿದೇಶದಲ್ಲೆಲ್ಲ ಹೋಗಿ ಸುತ್ತಾಡ್ತಾರೆ, ಮಧ್ಯಪ್ರದೇಶದ ಫಾರೆಸ್ಟ್ಗಳಲ್ಲಿ ಹೋಗಿ 5 ದಿನ 6 ದಿನ ಇರ್ತಾರೆ. ಕಷ್ಟ ಬಿದ್ದು ಕೆಲಸ ಮಾಡೋರು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, BJP ಕಾರ್ಯಕರ್ತರು. ನಾವು ಕಷ್ಟ ಬಿದ್ದಿದ್ರಿ, ಅದಕ್ಕೆ ಪ್ರತಿಫಲ ಬಿಹಾರದ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀರಿ. ಅವ್ರು ಮಜಾ ಹೊಡ್ಕೊಂಡಿರ್ತಾರ್ರಿ, ಅವ್ರ ಎಂಟೈರ್ ಫ್ಯಾಮಿಲಿ ಪಾರ್ಟಿಯಲ್ಲಿ.
ಒಂಚೂರು ಹಿಂದೆ ಪೆನ್ಸಿಲ್.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಒಡೇರ, ವಾದ್ರಾ, ಒಡೇನೋ ವಾದ್ರನೋ ಯಾವುದೋ ಒಂದು, ಅವ್ರದ್ದು ಆರಾಮ್ಸೆ ಪಾಲಿಟಿಕ್ಸ್. ಅವ್ರದ್ದು ಬೇಕಾದಾಗ ಬರ್ತಾರೆ, ಬ್ಯಾಡವಾರ್ದಾಗ ಫಾರಿನ್ ಹೊರ್ಟೋಗ್ತಾರೆ. ಅವ್ರಿಗೆ ಜನ ತಿರಸ್ಕಾರ ಮಾಡಿದ್ದಾರೆ. ಗೂಂಡಾ ರಾಜ್ಯ ಬೇಡ, ಲಾಲೂ ಪ್ರಸಾದ್ ಯಾದವರ ಗೂಂಡಾ ರಾಜ್ಯ ಬೇಡ, ಕಾಂಗ್ರೆಸ್ಸಿನ ದುರಾಡಳಿತ ಬೇಡ ಅಂತ ಜನ ತೀರ್ಮಾನ ಮಾಡಿ ವೋಟ್ ಹಾಕಿರೋದು. ಅದು ದೊಡ್ಡ ಅಂತರದಲ್ಲಿ ವೋಟ್ ಹಾಕಿದ್ದಾರೆ. ಅದರಲ್ಲೂ ನೀವು ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅಂತೇಳಿ ಅದರಲ್ಲೂ ನೀವು ತಪ್ಪು ಹುಡ್ಕೋ ಅಂಥದ್ದು ಮಾಡಿದ್ರೆ, ಫಸ್ಟು ಸೋತಿದ್ದು ಯಾಕೆ ಅಂತ ಆತ್ಮ ವಿಮರ್ಶನೆ ಮಾಡುವಂಥ ಕೆಲಸವನ್ನ ನೀವು ಮಾಡಬೇಕಾಯ್ತು. ನಾವು ಯಾಕೆ ಸೋತ್ರಿ? ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು, ಲಾಲೂ ಪ್ರಸಾದ್ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು, ಏನು ನಮ್ಮಲ್ಲಿ ಮೈನಸ್ ಆಗಿದೆ, ಏನು ಕಾರ್ಯಕರ್ತರು ಯಾಕೆ ಕೆಲಸ ಮಾಡಿಲ್ಲ, ಅದನ್ನು ಅವರು ಕಾಂಗ್ರೆಸ್ ಪಾರ್ಟಿ ಯೋಚನೆ ಮಾಡಬೇಕಾಯ್ತು. ಅದು ಬಿಟ್ಬಿಟ್ಟು ಮತಚೋರಿ, ವೋಟ್ ಸರಿ ಇಲ್ಲ, ಇದು ಏಳ್ಗಂಟು ಕೂತ್ಕೊಂಡ್ರೆ ಜನ ನಂಬೋಗಿಲ್ಲ. ಇಡೀ ದೇಶದ ಜನ ಇವತ್ತು ಇವರು ಏನು ವೋಟ್ ಚೋರಿ ಅಂತ ಅಭಿಯಾನ ಮಾಡಿದ್ರು ದೇಶದಲ್ಲೆಲ್ಲ, ಅದ್ರ ವಿರುದ್ಧವಾಗಿ ಬಿಹಾರ್ ಜನ BJPಗೆ RJ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ ನಮಗೆ, JDUಗೆ.
ಸರ್, ಈ ಫಲಿತಾಂಶ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ
ಕರ್ನಾಟಕ ನೋಡಿ, ಬಿಹಾರದಲ್ಲಿ ಏನಾಗಿದೆ ಅದು ಕರ್ನಾಟಕದಲ್ಲೂ ರಿಪೀಟ್ ಆಗ್ತದೆ. ಈ ಭ್ರಷ್ಟ ಸರ್ಕಾರ, 60% ಲೂಟಿ ಮಾಡ್ತಾ ಇರುವಂಥ, ಕಮಿಷನ್ ಹೊಡೆಯುವಂಥ ಸರ್ಕಾರ, ಖಜಾನೆ ಖಾಲಿ ಮಾಡಿರೋ ಸರ್ಕಾರ, ಮತ್ತೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲದೆ ಪಾಪರಾಗಿರುವಂಥ ಸರ್ಕಾರ, ಒಂದೇ ಒಂದು ಅಭಿವೃದ್ಧಿ ಕಲ್ಲೂ ಕೂಡ ಎಲ್ಲೂ ಹಾಕದೇ ಇರುವಂಥ ಸರ್ಕಾರ. ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಜನ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಇವಾಗ ಚುನಾವಣೆ ನಡೆದು ಬಿಹಾರ್ಕ್ಕಿಂತ ಜಾಸ್ತಿ ಸೀಟ್ ನಾವು ಬರ್ತೀವಿ. 2/3 ಮೆಜಾರಿಟಿಗಿಂತ ಜಾಸ್ತಿ ಈ ಸರಿ ನಾವು ಮತ್ತು JDS ಹೊಂದಾಣಿಕೆ ಆಗಿರೋದ್ರಿಂದ ನಾವು 2/3ಗಿಂತ ಜಾಸ್ತಿ ಮೆಜಾರಿಟಿ ಗೆಲ್ತೀವಿ, ಶತಸಿದ್ಧ. ಅದಕ್ಕೆ ಭಯ ಬಿದ್ದೋಗಿದ್ದಾರೆ ಕಾಂಗ್ರೆಸ್ ಅವರು.
ಸಿಎಂ ಕಿತ್ತಾಟ ನಡೀತಾನೆ ಇದೆ ಸರ್.
ಸಂಪುಟ ವಿಸ್ತರಣೆ ಅಂತಾರೆ DK Shivakumar ಆಗ್ತಾರೆ.
ನೋಡಿ, ಇಷ್ಟು ದಿನ ಅವರ ಪಾರ್ಟಿಯಲ್ಲಿ ಅಧಿಕಾರ ಹಸ್ತಾಂತರದ ಅಗ್ರಿಮೆಂಟ್ ಆಗಿತ್ತು. ಈಗ ವೀಕ್ ಕೇಂದ್ರ ಇರೋದ್ರಿಂದ ಕಾಂಗ್ರೆಸ್ ವೀಕ್ ಇದೆ. ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆ ಸೋತ ಮೇಲೆ ವೀಕ್ ಆಗಿದ್ದಾರೆ. ಇನ್ನೇನಿದ್ರು ಸಿದ್ದರಾಮಯ್ಯಿಂದ ಇಲ್ಲಿ ಪವರ್. ಸಿದ್ದರಾಮಯ್ಯ ಹೇಳ್ದಂಗೆ ರಾಹುಲ್ ಗಾಂಧಿ ಕೇಳಬೇಕು. ಇಷ್ಟು ದಿನ ರಾಹುಲ್ ಗಾಂಧಿ ಹೇಳ್ದಂಗೆ ಸಿದ್ದರಾಮಯ್ಯ ಕೇಳ್ತಾ ಇದ್ರು. ಇನ್ಮೇಲೆ ಅಭಿ ಪಿಕ್ಚರ್ ಬಾಕಿ ನೋಡಿ. ಈಗ ಇನ್ನು ಸಿದ್ದರಾಮಯ್ಯ ಏನ್ ಹೇಳ್ತಾನೋ ಅದನ್ನ ರಾಹುಲ್ ಗಾಂಧಿ ಕೇಳಬೇಕು. ಆ ಪರಿಸ್ಥಿತಿಯನ್ನ ಕರ್ನಾಟಕದಲ್ಲಿ ತರ್ತಾರೆ. ಒಟ್ಟಲ್ಲಿ ಲೂಟಿ ಮಾಡಕ್ಕೆ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಎಲ್ಲ ಮಿನಿಸ್ಟ್ರು ಲೂಟಿ ಮಾಡಕ್ಕೆ ಹೊರಟಿದ್ದಾರೆ.
ಅಂದ್ರೆ DKಶಿ ಅವರು ಸಿಎಂ ಆಗಲ್ವಾ ಸರ್?
ಸಿಎಂ ಆಗಲ್ವಾ ಸರ್?
DK Shivakumar CM ಆಗಲ್ವಾ ಸರ್?
ಅದನ್ನ DKಶಿನೇ ಕೇಳ್ಬೇಕು ನೀವು.
ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು.
ಯಾಕಂದ್ರೆ ಅವರು ಎಲ್ಲಾ ದೇವ್ರನ್ನೂ ನೋಡ್ಬಿಟ್ಟಿದ್ರು, ಈಶ್ವರನ ನೋಡಿದ್ರು, ಆಮೇಲೆ ವೆಂಕಟೇಶ್ವರನ್ ನೋಡಿದ್ರು, ನಾರಾಯಣನ್ ನೋಡಿದ್ರು, ಬ್ರಹ್ಮನ್ ಒಬ್ಬನ್ ಬಿಟ್ಬಿಟ್ಟಿದ್ದಾರೆ. ಬ್ರಹ್ಮ ಹಣೆ ಬರ ಬರೆಯೋ ಬ್ರಹ್ಮನ್ ಒಬ್ಬನ್ ಬಿಟ್ಬಿಟ್ಟಿದ್ರು. ಈಗ ಬಿಹಾರ್ ಎಲೆಕ್ಷನ್ನು ಒಂಥರ ಬ್ರಹ್ಮ ಇದ್ದಂಗೆ ಅವ್ರ ಪಾಲಿಗೆ. ಯಾರಿಗೆ? DK ಶಿವಕುಮಾರ್ಗೆ. ಬ್ರಹ್ಮ ವರ ಕೊಡ್ಲಿಲ್ಲ, ಹಣೆ ಬರೋದ್ ವರ ಕೊಡ್ಲಿಲ್ಲ. ಅದಕ್ಕೆ ಈಗ ಸಿದ್ದರಾಮಯ್ಯ ಆಟ ಶುರು ಮಾಡಿದ್ದಾರೆ. ಅವಾಗ ಡೆಲ್ಲಿ ಟೂರು ಎಲ್ಲೂ ಹೋಗದೆ ಇರೋರು ಡೆಲ್ಲಿಯಲ್ಲೇ ಠಿಕಾಣ ಆಗ್ತಾ ಇದ್ದಾರೆ. ಅಂದ್ರೆ ನಾನೇ ಪವರ್ಫುಲ್ ಅನ್ನೋದು, ಕೇಂದ್ರಕ್ಕಿಂತ, ಕೇಂದ್ರದ ಕಾಂಗ್ರೆಸ್ಗಿಂತ ನಾನೇ ಪವರ್ಫುಲ್ ಅನ್ನೋದು ಇವಾಗ ಸಿದ್ದರಾಮಯ್ಯನವರು ತೋರಿಸ್ತಾ ಇದ್ದಾರೆ.
ಇಲ್ಲ ಒಂಚೂರು ಕೈ ಕೈ.
ಅದರಿಂದ ಈ ಕ್ರಾಂತಿಗಳು ಎಲ್ಲ ಏನಿದೆ ಇವಾಗ ಗೊತ್ತಾಗ್ತೈತೆ. ನವೆಂಬರ್ ಡಿಸೆಂಬರಲ್ಲಿ ಏನು ಕ್ರಾಂತಿ ಆಗ್ತೈತೆ, ಬದಲಾವಣೆಗಳು ಇವೆಲ್ಲನೂ ಕೂಡ ನೋಡೋಣ. DK Shivakumar ಅಂತೂ ಬಿಡಲ್ಲ, ಅವನು ಹಠವಾದಿ, ಅವ್ರಿಗೂ ಲೂಟಿ ಹೊಡಿಬೇಕು, ಸಿದ್ದರಾಮಯ್ಯನೂ ಲೂಟಿ ಹೊಡಿಬೇಕು, DKನೂ ಲೂಟಿ ಹೊಡಿಬೇಕು. ಯಾರು ಲೂಟಿ ಹೊಡಿಯೋದು ಆ ಸ್ಥಾನದಲ್ಲಿ ಅಂತ ಸರ್ಕಾರ ಅಂತೂ ಸತ್ತೋಗ್ಬಿಟ್ಟಿದೆ.
ಸರ್ಕಾರ ಸತ್ತಿರೋ ಹೆಣ ಇದ್ದಂಗೆ, ಕಾಂಗ್ರೆಸ್ ಪಾರ್ಟಿದು ಸತ್ತಿರೋ ಹೆಣ ಇದ್ದಂಗೆ. ಈಗ ಮುಂದೆ ಯಾರು ಬರೋದು, ಹಿಂದೆ ಬರೋದು ಯಾರು ಹೆಗಲ್ ಕೊಡೋದು ಅಷ್ಟೇ. ಇಲ್ಲಿ ಮುಂದೆ DK ಕೊಡ್ಬೇಕಾ, ಸಿದ್ದರಾಮಯ್ಯ ಕೊಡ್ಬೇಕಾ, ಅಷ್ಟೇ ಇಲ್ಲಿ ನಡೀತಾ ಇರೋದು. ಹಿಂದೆ ಜನರ ಪಾಲಿಗಂತೂ ಸರ್ಕಾರ ಸತ್ತೋದು.
ಮಧ್ಯಂತರ ಚುನಾವಣೆ ಬರೋ ಸಾಧ್ಯತೆ ಇದೆಯಾ ಸರ್?
ಬರ್ಬೋದು. ಈ ಕಿತ್ತಾಟ ನೋಡಿದ್ರೆ ಮಧ್ಯಂತರ ಚುನಾವಣೆ ಬರ್ಬೋದು. ನಾವೆಲ್ಲರೂ BJP JDS ಅವರು ರೆಡಿ ಇದ್ದೀರಿ. ಯಾವುದೇ ಚುನಾವಣೆ ಬಂದರೂ ರೆಡಿ ಇದ್ದೀರಿ. ಪಕ್ಷಾಂತರ ಈಗ ಯಾವುದು ಇಲ್ಲ ಈ ಸರಿ. ಡೈರೆಕ್ಟ್ ಚುನಾವಣೆಯನ್ನು ಮಾಡ್ತೀರಿ. ಜನರ ಮತವನ್ನು, ಬಹುಮತವನ್ನು ಗಳಿಸಿ ರಾಜ್ಯದಲ್ಲಿ BJP ಮತ್ತು JDSನ ಆಡಳಿತ ಬರುತ್ತೆ.
ಸರ್, ಗುಂಡ್ಲುಪೇಟೆಯಲ್ಲಿ ತಾವು ಪಾದಯಾತ್ರೆ ಮಾಡಿದ್ರು. ವಿರೋಧ ಪಕ್ಷದ ಹೋರಾಟಕ್ಕೂ ಏನು ಬೆಲೆ ಇಲ್ವಾಗ? ಇದುವರೆಗೆ ಏನು ಕ್ರಮ ತಗೊಂಡಿಲ್ಲ.
ಈಗಾಗಲೇ ಕೆಲಸ ಚಾಲೂ ಆಗಿದೆ ಅಂತಲ್ಲ ನಮ್ಮ ನಿರಂಜನ್ ಹೇಳ್ತಾ ಇದ್ರು, ಈಗೆಲ್ಲ ಕೆಲಸ ಶುರುವಾಗಿದೆ ಅಂತ.